ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವು ಒಂದು ಫಾರ್ಮರ್ ಚಾಯ್ಸ್ ಕಂಪ್ನಿದು ಇದಕ್ಕೆ ಮುಂಚೆ ಸೊರೆ ಗಿಡಕ್ಕೆ ಬಳಸಿದರೆ, ಆಮೇಲೆ ಇದರಲ್ಲಿ ಸೆಂಟೆಲ್ಲದಲ್ಲಿ ವಿಲ್ಟ್ ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ನೀವು Rotkit ತೊಗೊಂಬಂದು ಬಳಸಿದ್ದೀರಾ.
ಹೌದು ಹೌದು
ನಿಮಗೆ ಇದಕ್ಕೆ ಮುಂಚೆ ಪರಿಚಯ ಮಾಡಿಕೊಟ್ಟಿದ್ದು ಚೌಟ್ಸಂದ್ರ ಮಂಜಣ್ಣ ಅವರು ನಿಮಗೆ ಈ ಥರ ಕಂಪ್ನಿದು ಯೂಸ್ ಮಾಡಿರಿ ಅಂತ ಹೇಳಿದರು.
ಹೌದು
ಸರ್, ಈಗ ಈ ಒಂದು Rotkit ಬಿಟ್ಟಿದ್ದೀರಾ ಇದಕ್ಕೆ ನೀವು ಸೆಂಟೆಲ್ಲಾಗೆ, ನಿಮ್ಮದೊಂದು ಅಡ್ರೆಸ್ ಮುಖಾಂತರ ನಿಮ್ಗೇನು ಬೆನಿಫಿಟ್ ಆಗಿದೆ ಒಂಚೂರು ಹೇಳಿ sir.
Sir, Naveen ಅಂತೇಳಿ ನಾನು.
Okay sir.
ನಮ್ಮದು ಶಿಡ್ಲಘಟ್ಟ ತಾಲೂಕು ಚೌಡಸಂದ್ರ ಗ್ರಾಮ.
Okay sir.
Before ನಾವು ಇದಕ್ಕೆ ಸೆಂಟು ಹೋಗ್ಬೇಕಂದಾಗ ನಾನು ಜಾಸ್ತಿ ಜಾಗ ಇದ್ರೂ ಗಿಡ ಸಾಯ್ತದೆ ಅಂತೇಳಿ ನಾನು ಕಡಿಮೆ ಹೋದೆ, ನೋಡ್ಕೊಂಡು ಹೋಗೋಣ ಅಂತೇಳಿ.
Okay sir.
ಆಮೇಲೆ ನಮ್ಮೂರವರೊಬ್ಬರು ನಮ್ಮ ಸ್ನೇಹಿತರ ಈ ಥರ ಹರ್ಬಲ್ ಕಂಪನಿ ಇದು ಅದು ಫಾರ್ಮರ್ಸ್ ಚಾಯ್ಸ್ ಅನ್ನೋ ಕಂಪ್ನಿದು ಹೋಗಿ ಅದರಲ್ಲಿ ಯೂಸ್ ಮಾಡಿ ನವೀನ್, ಚೆನ್ನಾಗಿದೆ, ನೀನು ಟ್ರೈ ಮಾಡು ಅಂತಂದರು.
Okay sir. Farmer choice. Okay sir. ಹಾಂ.
ಸೊ ನಾನು ಬಿಫೋರ್ ಸೊರೆ ಗಿಡಕ್ಕೆ ಟ್ರೈ ಮಾಡಿದ್ದೆ.
ಓಕೆ ಸರ್. Okay sir.
ಅದರಲ್ಲಿ ನಾನು ರಿಸಲ್ಟ್ ನೋಡಿದಾಗ ಇದಕ್ಕೆ ಟ್ರೈ ಮಾಡಿದೆ.
ಹಾಂ.
ಸ್ಟಾರ್ಟಿಂಗಿಗೆ ನನ್ನ ಜೊತೆ ಉಣ್ದವ್ರು ಕೆಲವ್ರದ್ದೆಲ್ಲ ಗಿಡ ಹೋಗಿದೆ.
Okay sir.
Actually ಅದರಲ್ಲಿ ನಂದು ಕಾಣೆ ಭೂಮಿ ಇರೋದ್ರಿಂದ ಸ್ವಲ್ಪ ಮಳೆ ಬಿತ್ತಂದರೆ ತೇವಾಂಶ ಜಾಸ್ತಿ, ಅಂದರೆ ಬೇಗ ಡ್ರೈ ಆಗಲ್ಲ.
ಓಕೆ ಸರ್. ಅಂದರೆ ಫುಲ್ ತೇವ. ಓಕೆ ಓಕೆ ಸರ್.
ನೋಡಿ, ಮಳೆ ಬಿದ್ದು 3 ದಿನ ಆದರೂ ತೇವ ಇದೆ ಇನ್ನು.
ತೇವ ಇದೆ. ಹ್ಞೂ.
ಯಾವ ರೇಂಜಿಗಿದೆ ಅಂದರೆ ಕಾಲು ಊದ್ಕೊಂಡು ಹೋಗ್ತದೆ.
<laughs> ಹೌದೌದು.
ಅಂಥದ್ರಲ್ಲಿ ನನಗೆ ತೇವ ಎಲ್ಲ ಕಂಟ್ರೋಲ್ ಆಗಿ ತೇವಕ್ಕೆ ಎಲ್ಲ ರಾಟು ಮತ್ತು ಇದರಲ್ಲಿ ಕೆಲವೊಂದು ಸಿಗುತ್ತೆ, ಅದನ್ನು ಬೇರಿಗೆ ಬಿಟ್ಕೊಂಡಾಗ ಏನಾಗ್ತದೆ, ಗಿಡ ಸ್ವಲ್ಪ ಏನಾದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆದಾಗ ಗಿಡ ತಡೀತಿದೆ ನಂದು.
ಹೌದು ಸರ್. ಓಕೆ. ಅಂದರೆ ಹಾಂ. Okay sir.
ಇದುವರೆಗೂ ನನ್ನ ತೋಟ ಎಲ್ಲ ಗಿಡ ಹೋಗಿದ್ರು ಒಂದು 20 ಗಿಡ ಹೋಗಿರ್ಬೋದೇನೋ ಅಷ್ಟೇ.
ಅಂದರೆ ನೀವು ಎಷ್ಟು ದಿವಸಕ್ಕೆ ಬಿಟ್ಕೊಂಬಿಟ್ರಿ Rotkit?
ನಾನು ಬಿಫೋರ್ ಗಿಡ ನಾಟಿ ಮಾಡಿ ಸ್ಟಾರ್ಟಿಂಗ್ ಒನ್ ವೀಕ್ ಆದಮೇಲೆ ತಗೊಂಬಂದೆ.
ಅಂದರೆ ಏನು ಬಿಟ್ರಿ ಸರ್ ಫಸ್ಟು?
ಫಸ್ಟು ಇದ್ರ ಜೊತೆ ಇನ್ನೂ ಬೇರೆ ವ್ಯಾಮು ಆ ಥರ ಎಲ್ಲ ಕೊಟ್ಟರು, ಅದನ್ನು ಸ್ವಲ್ಪ
ಅಂದರೆ ಗಿಡ ಡೆವಲಪ್ಮೆಂಟ್ಗೆ ಮೈಕ್ರೋರೈಸ್ ಹರ್ಬಲ್ ಕಂಪೋಸ್ಟ್ ಕೊಟ್ಟಿದ್ದೀರಾ?
ನೆನೆ ಹಾಕ್ಬಿಟ್ಟು ಕೊಟ್ವಿ.
Okay sir.
ಆಮೇಲೆ ಹರ್ಬಲ್ ಕಂಪೋಸ್ಟ್ ಸ್ಟಾರ್ಟ್ ಮಾಡಿದ್ವಿ.
Okay sir.
ಆಮೇಲೆ ಹೂವೆಲ್ಲ ಈಲ್ಡ್ ಬರೋಕೆ ಹಿಡಿದ್ಮೇಲೆ ನಾವು ಕಟ್ವೇಜು.
ಅಂದರೆ ಈಗ FC ಕಟ್ವೇಜು ಹೂವು ಸೈಜ್ ಬರೋದಕ್ಕೆ, ಶೈನಿಂಗ್ ಬರೋದಕ್ಕೆ.
ಹೌದೌದು ಹೌದು, ಸೈಜು ಕ್ವಾಲಿಟಿ ಎಲ್ಲ ನಾನು ಚೆನ್ನಾಗಿದೆ.
ಹಾಂ
ಈಗ ಶೈನಿಂಗ್ ಎಲ್ಲ ಹೂವು ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ
ಹಾಂ ಸರ್. ಸರ್, ಈಗ ವಿಲ್ಟು ಎಷ್ಟು, ಈಗ ಯಾವ ಎಷ್ಟು ದಿವಸಕ್ಕೆ ಕಾಣಿಸ್ಕೊಂತು?
ಸರ್.
ಈ
ವಿಲ್ಟು ನಂದು ಆಲ್ಮೋಸ್ಟ್ ಅಲ್ಲಿ ನಂದೇ ರೀಸೆಂಟಾಗಿ ಕಾಣಿಸ್ಕೊಂಡಿರೋ ಸರ್. ಯಾರು ಮೊಗ್ಗು ಬಂದಮೇಲೆ ನಾನು ಸಣ್ಣ ಸಣ್ಣ ಗಿಡದಲ್ಲಿ ಏನು ಹೋಗಿಲ್ಲ, ಮೊಗ್ಗು ಬರೋ ಸ್ಟೇಜಲ್ಲೇ ಹೋಗಿದ್ದು.
ಹಾಂ, ಅಂದರೆ ಮೊಗ್ಗು ಬರೋ ಸ್ಟೇಜ್ಗೆ. ಹಾಂ, ಮೊಗ್ಗು ಬರೋ ಸ್ಟೇಜ್. ಹಾಂ,
ಅವೆಲ್ಲ ನನಗೆ ಒಂದು 2000 ಗಿಡಕ್ಕಂದ್ರೆ ಒಂದು 20 ಗಿಡ ಹೋಗಿದೆ ಅಷ್ಟೇ.
20 ಗಿಡ. ಅಂದರೆ ನೀವು ಎತ್ತೆಚ್ಕೊಂಬಿಟ್ಟು Rotkit ಬಳಸ್ಕೊಂಬಿಟ್ರಿ.
ಆಲ್ಮೋಸ್ಟ್ ಅಲ್ಲಿ ಇದನ್ನೆಲ್ಲ ಬರೀ ಫಾರ್ಮರ್ ಚಾಯ್ಸಲ್ಲೇ ನಾನು ಇದು ಮಾಡಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ 90% ಅದರಲ್ಲೇ ಇದು ಮಾಡಿದ್ದೀನಿ.
ಈ ಬೆಳೆ ಎಲ್ಲ 90% ಫಾರ್ಮರ್ ಚಾಯ್ಸ್ ಕಂಪ್ನಿಯಿಂದನೇ ಬಳಸಿದ್ದೀರಾ.
ಹೌದು ಹೌದು
ಈಗ ಕಟ್ ವೆಜ್ ಎಷ್ಟೆಷ್ಟು ದಿವ್ಸಕ್ಕೆ ಕೊಡ್ತೀರಾ, ರಾಟ್ ಎಷ್ಟೆಷ್ಟು ದಿವ್ಸಕ್ಕೆ ಕೊಡ್ತೀರಾ ಸರ್?
ಸರ್. ಕಟ್ವೇಜು ನೋ, ಈಗ ನಾನು ಜಾಸ್ತಿ ಕೊಡ್ತಿದ್ದೀನಿ ಸರ್, ಲೋಡ್ ಜಾಸ್ತಿ ಇರೋದ್ರಿಂದ ಗಿಡ.
Okay sir.
ನಾನು ಆಲ್ಮೋಸ್ಟ್ ಅಲ್ಲಿ 4 ದಿನ 5 ದಿನಕ್ಕೆ ಒಂದು ಸರಿ ಕೊಡ್ತಾ ಇರ್ತೀನಿ.
ಅಂದರೆ ಎಷ್ಟು ಲೀಟ್ರ್ ಕೊಡ್ತೀರಾ?
ಇದಕ್ಕೆ ನಾನು ಒಂದು 3ರಿಂದ 4 ಲೀಟ್ರ್ ಕೊಟ್ಬಿಡ್ತೀನಿ. ಫಸ್ಟೆಲ್ಲ 2-2 ಲೀಟ್ರ್ 3-3 ಲೀಟ್ರ್ ಕಡಿಮೆ ಕೊಟ್ಕೊಂಬಂದೆ.
Okay sir.
So ಈಗ ಲೋಡ್ ಹೂವು ಜಾಸ್ತಿ ಇರೋದ್ರಿಂದ
ಹೂವು ಜಾಸ್ತಿ ಇರೋದಕ್ಕೆ ಅಂದರೆ ಅರ್ಧ ಎಕರೆಗೆ ಒಂದು ಬರೀ 15 ಕುಂಟೆ.
ಅರ್ಧ ಎಕರೆ ಇಲ್ಲ, ನಂದು 15 ಗುಂಟೆ ಇದೆ ಅಷ್ಟೇ. 15 ಗುಂಟೆ ಇದೆ
ಓಕೆ ಸರ್. ಇದುವರೆಗೂ ಎಷ್ಟು ಹೂವು ಹೋಗಿದೆ ಸರ್?
ಸರ್. ಇದು ನಂದು 5 ಟ್ರಿಪ್ ಆಯಿತು.
Okay sir.
Last trip ಮತ್ತು ನಂದು 5ನೇ ಟ್ರಿಪ್ಪು ಒಂದು 600 kg ಕೊಯ್ದಿದ್ದೀನಿ ನಾನು.
600 kg. ಅಂದರೆ ಟೋಟಲಾಗಿ ಎಷ್ಟು ಹೋಗಿದೆ?
ಹೌದು, ಟೋಟಲಾಗಿ ಆಲ್ಮೋಸ್ಟ್ ಅಲ್ಲಿ ನಂದು ಏನಿಲ್ಲ ಅಂದರೆ ಒಂದು ಒಂದು 800 kg ಆಗಿದೆ.
800 kg ಆಗಿದೆ.
ಹಾಂ, ತುಂಬ ಕುತ್ಕೊಂಡಿದೆ.
ಬಟ್ ಈಗ ಫುಲ್ಲು ತುಂಬುವ ಈಗ. ಹ್ಞೂ, 600 kg.
ನೆಕ್ಸ್ಟು ಒಂದು 600 kg ಸಿಗುತ್ತೆ ಇದರಲ್ಲಿ.
ಈಗ ಅದು ಕಟ್ವೇಜು ನಿಮಗೆ ಯಾವ ಥರ ಎಷ್ಟು 5 ದಿವಸಕ್ಕೆ ಒಂದು ಸಾರಿ ಬಿಡ್ತೀರಲ್ವಾ, ಬಿಡೋದ್ರಿಂದ ಏನು ಬೆನಿಫಿಟ್ ಇದೆ ಸರ್?
ಸರ್, ಗಿಡ ಹೆಂಗಂತಂದರೆ ಬರೋಂಥ ಮೊಗ್ಗು ಕ್ವಾಲಿಟಿ ಬರ್ತದೆ.
Okay okay.
ಈಗ ಹೆಂಗಾಗ್ತದೆ ಅಂದರೆ ಗಿಡ ಈಗ ಮೊಗ್ಗು ಎಲ್ಲ ಇದ್ದಾಗ ಗಿಡ ಡಲ್ ಆಗ್ತದೆ.
ಹಾಂ ಹಾಂ, ಓಕೆ.
ಗಿಡ ಏನು ಡಲ್ ಇಲ್ಲ ನಂದು, ಚೆನ್ನಾಗೇ ಇದೆ. ಬರೋ ಮೊಗ್ಗು ಕ್ವಾಲಿಟಿ ಬರ್ತಿದೆ,
ಅಂದರೆ ಈಗ ಏನು ಬರ್ತಾಯಿತ್ತೋ ಅದೆಲ್ಲ ಒಂದೇ ಈಕ್ವಲ್ ಆಗಿ ಒಂದೇ ಯೂನಿಫಾರ್ಮ್ಗೆ.
ಈಕ್ವಲ್ ಕ್ವಾಲಿಟಿ ಬರ್ತಾ ಇದೆ.
ಹಾಂ
ಒಂದು ಯೂನಿಫಾರ್ಮ್ ಆಗಿ ಕಾಣಿಸ್ತಾ ಇದೆ ಗಿಡ ಎಲ್ಲ.
ಹಾಂ ಸರ್, ಈಗ ಲಾಸ್ಟ್ ರೈತರಿಗೆ ಈ Rotkit ಬಗ್ಗೆ, ರಾಟು ಮತ್ತು ಫಾರ್ಮರ್ ಚಾಯ್ಸ್ ಕಂಪ್ನಿ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸರ್, ಏನಂದರೆ ಇದು ಫುಲ್ ಆರ್ಗಾನಿಕ್ ಆಗಿರೋದ್ರಿಂದ ಆರಾಮಾಗಿ ಕುಟ್ಕೋಬೋದು, ಯಾವುದೇ ಟೆನ್ಷನ್ ಇಲ್ಲ. ಅದು ಇದು ಕೆಮಿಕಲ್ ಅನ್ನೋ ಯೋಚನೆ ಇಲ್ಲ, ಆರಾಮಾಗಿ ಕುಟ್ಕೋಬೋದು.
Okay sir, okay sir,
ಒಂದೇನಂತಂದರೆ ಭೂಮಿಗೆ ಈಗ ವಿಷ ಆಗ್ತಾಯಿದ್ರು ಯೋಚನೆ ಮಾಡ್ಬೇಕು, ಇದು ಯೂಸ್ ಸಿಗುತ್ತೋ ಬಿಡುತ್ತೋ, ನಮ್ಗೆ ಒಳ್ಳೇದಾಗ್ತಾ ಇದೀವಲ್ಲ ಭೂಮಿಗೆ.
super sir.
ಈಗ ಹೊಟ್ಟೆಗೆ ಮುದ್ದೆ ಹಾಕೊಳ್ಳೋದು ಹೆಂಗೆ, ಚಿತ್ರಾನ್ನ ಹಾಕೊಳ್ಳೋದು ಹೆಂಗೆ, ಹಂಗೆ
ಹೌದೌದು, ಹೌದು ಸರ್. ಅಲ್ಲ, ಇನ್ನೊಂದು ಆರ್ಗ್ಯಾನಿಕ್ ಅಂತ ಮಾಡ್ಕೊಂಡೋದ್ರು ಕೂಡ ರೈತರಿಗಲ್ಲಿ ಸ್ವಲ್ಪ ಫಾಸ್ಟ್ ರಿಸಲ್ಟ್ ಕಾಣಿಸಲ್ಲ ಅಂದರೆ.
ಹೌದು. ಇಲ್ಲ, ಫಾಸ್ಟ್ ರಿಸಲ್ಟ್ಗೆ ಈಗ ನಾವು ಹೇಳೋದು ಫಾಸ್ಟ್ ರಿಸಲ್ಟ್ಸ್ ಆಗುತ್ತೆ.
ಹಾಂ ಸರ್,
ಇವು ಯಾವುದಕ್ಕೆ ಹೋಗ್ಬೇಕು ಹೆಂಗಂತಂದ್ರೆ ಈಗ ಸಡನ್ನಾಗಿ ಎಣ್ಣೆ ಹೊಡೆದ್ರೆ ಎಷ್ಟು ಶಕ್ತಿ ಬರ್ತದೆ, ಎಣ್ಣೆ ಹೊಡೆಯೋದು ಹೆಂಗಿರ್ತದೆ, ಹೊಟ್ಟೆ ತುಂಬ ಊಟ ಮಾಡಿ ಒಳ್ಳೆ ಮಲಗೋದು ಹೆಂಗಿರ್ತದೆ, ಹಂಗೆ ನೀವು ನೋಡ್ಕೊಂಡು ಯೂಸ್ ಮಾಡ್ಕೋಬೋದು.
ಹೌದು ಹೌದು ಹೌದು. ಹಾಂ, ಅದನ್ನು ನಾವು ಊಟ ಮಾಡೋದು. ಹ್ಞೂ. ಈಗ ಏನು ಒಂದು ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ಯಾವ ರೈತರು ಬಳಸಿದ್ರು ಕೂಡ ಅವ್ರಿಗೆ ಇದೇ ರೀತಿ ರಿಸಲ್ಟ್ ಸಿಗುತ್ತಲ್ವ? ಅಂದರೆ ಅವರು.
ಸರ್, ಅವರು ಡಿಪೆಂಡ್ ಹೆಂಗಂತಂದರೆ ಈಗ ಸಪೋಸ್ ಏನಾಗ್ತದೆ, ಕೆಲವು ರೈತರು ಇದು ಕೊಟ್ಟಿರ್ತಾರೆ, ಇದು ಕೊಟ್ಟು ಏನು ಮಾಡ್ತಾರೆ, ಇನ್ನೊಬ್ರು ಯಾರೋ ರ್ಯಾಡಿ ಫಾರ್ಮ ಯಾವುದೋ ಒಂದು ಹೇಳ್ತಾರೆ ಕೆಮಿಕಲೈಸ್ಡ್ ಐಟಮ್, ಅದನ್ನೇನು ಮಾಡ್ತಾರೆ, ಓ ಇದು ಕಂಟ್ರೋಲ್ ಬಂದಿಲ್ಲ ತಗೊಂಡೋಗಿ ಅದನ್ನು ಕೊಡ್ತಾರೆ.
ಹಾಂ ಸರ್, ಹಾಂ ಸರ್, ಹಾಂ, ಓಕೆ ಸರ್. ಹಾಂ, ಅವಾಗ ಜಾಸ್ತಿ ಹೊರ್ಟೋಗ್ಬಿಡುತ್ತೆ.
ಕೊಟ್ಮೇಲೆ ಈಗ ಇದರಲ್ಲಿ ನೀವು ಮಾಡಿ ಈಗ ಬಿಟ್ಟು ಜೀವಾಣುಗಳೆಲ್ಲ ಇದಾಗಿರ್ತದೆ, ಉತ್ಪತ್ತಿ ಆಗಿರ್ತದೆ.
ಓಕೆ ಸರ್.
ಸ್ವಲ್ಪ ಕೆಮಿಕಲ್ ಕೊಟ್ಟಾಗ ಏನಾಗ್ತದೆ ಆಟೋಮೆಟಿಕ್ಕಾಗಿ.
ಹಾಂ, ಅಂದರೆ ಈಗ ಗಿಡ ಸಾಯೋದು ಇವಾಗ ಕಂಟ್ರೋಲ್ಮೆಂಟು ರಾಟ್ ಬಳಸ್ಕೊಂಡ್ರೆ ಸಾಕಲ್ವ ಗಿಡ ಸಾಯೋದು ಕಡಿಮೆ?
ಸರ್, ರಾಟ್ ಬಳಸ್ಕೊಂಡ್ರೆ ಸಾಕು. ನಾನು ಅದನ್ನೇ ಹೇಳೋದು ಈಗ ರೈತರಿಗೆ, ನೀರು ಮೇಂಟೈನ್ ಮಾಡ್ಕೊಂಡು ರಾಟು ಅಥವಾ ಇದನ್ನು ಬಳಸ್ಕೊಂಡ್ರೆ ಕ್ಲೀನಾಗಿ ಎಲ್ಲ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಸರ್.
ಹಾಂ ಸರ್, ಹಾಂ ಸರ್. ಒಂಚೂರು ರಾಟ್ ತೋರಿಸಿ ಸರ್.
ನೋಡಿ, ಇದು 5 ಲೀಟ್ರ್ can rot ಬರುತ್ತೆ.
ರಾಟ್ ಇದು ನೀವು ರಾಟ್ ಕಿಟ್ ತೊಗೊಂಡಿದ್ರಿ?
ನಾನು ಇದು ಒಂದೊಂದು ಲೀಟ್ರು ಒಂದೊಂದು ಲಾಸ್ಟ್ ಟೈಮ್ ನಾನು ಮಳೆ ಜಾಸ್ತಿ ಬಿದ್ದಾಗ 2 ಲೀಟ್ರ್ ಕೊಟ್ಟಿದ್ದೆ ಇದನ್ನು.
ಹಾಂ, ಓಕೆ
ಇದ್ರ ಜೊತೆ ಒಂದು ಕಾಪರ್ ಪಾಕೆಟು ಒಂದು ಕೊಟ್ಟಿದ್ದೆ.
ಓಕೆ ಸರ್.
ಮತ್ತು ಇದಿದೆಯಲ್ಲ, ಇದು ಮಾಮೂಲು ಕಟ್ವೇಜು
ಹಾಂ, ಕಟ್ ವೆಜ್ ಇದು. ಇದು ಗಿಡನೂ ಡೆವಲಪ್ಮೆಂಟ್ ಮಾಡುತ್ತಲ್ವ ಸರ್?
ಸರ್, ಮಾಡುತ್ತೆ ಮಾಡುತ್ತೆ.
ಹೂವು ಸೈಜು ಗಿಡ ಡೆವಲಪ್ಮೆಂಟ್.
ಈಗ ನಂದು ಗಿಡ ನೋಡಿ ಎಲ್ಲ ಹೂವು ಕೊಯ್ತಿದೆ, ಗಿಡನೂ ಏನು ಇದಿಲ್ಲ, ಚೆನ್ನಾಗಿದೆ ನಂದು.
ಹೌದು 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 ಹೌದು. ಹ್ಞೂ ಹ್ಞೂ ಸರ್, ಈಗ ಒಂದು ವೀಡಿಯೋನ ಒಂದು 4 ಜನಕ್ಕೆ ನಾನು ಒಂದು ಅಡ್ವರ್ಟೈಸ್ಮೆಂಟ್ ಪರ್ಪಸ್ಗೆ ಶೇರ್ ಮಾಡ್ಕೋಬೋದಾ sir?
ಹ್ಞೂ Sir, ಮಾಡಿ ಮಾಡಿ, ತೊಂದರೆ ಇಲ್ಲ.
Okay, thank you sir.